ಪ್ರಸಕ್ತ ಸಾಲಿನಲ್ಲಿ ಮೈಶುಗರ್ ಸಕ್ಕರೆ ಕಾರ್ಖಾನೆ ಎರಡು ಲಕ್ಷದ ಹತ್ತು ಸಾವಿರ ಲಕ್ಷ ಟನ್ ಕಬ್ಬು ನುರಿತಿದ್ದು, ಮುಂದಿನ ಹಂಗಾಮಿನಲ್ಲಿ ಆರರಿಂದ ಏಳು ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಿದೆ. ಆದರೆ ಕೆಲವರು ಇಲ್ಲಸಲ್ಲದ ಅಪಪ್ರಚಾರ ಕೈಗೊಂಡಿದ್ದಾರೆ ಎಂದು ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ದೇಶಹಳ್ಳಿ ಆರ್.ಮೋಹನ್ ಕುಮಾರ್ ತಿಳಿಸಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಟನ್ ಒಪ್ಪಿಗೆ ಪಡೆದಿದ್ದು, ಈ ಪೈಕಿ ಎರಡು ಪಾಯಿಂಟ್ ಒಂದು ಲಕ್ಷ ಟನ್ ಕಬ್ಬು ನುರಿಸಿದೆ. ರೈತರು ಕಬ್ಬನ್ನ ಪೂರೈಕೆ ಮಾಡಿಕೊಂಡು ಸಕಾಲದಲ್ಲಿ ಹಣ ವಿತರಿಸುವುದರ ಜತೆಗೆ ಬಾಕಿ ಒಪ್ಪಿಗೆದಾರರ ಕಬ್ಬನ್ನ ಸರಬರಾಜು ಮಾಡಲು ಜಾಹೀರಾತು ಕರಪತ್ರದ ಮೂಲಕ ಪ್ರಕಟಣೆ ಹೊರಡಿಸಿದೆ. ನವೆಂಬರ್ ಇಪ್ಪತ್ನಾಲ್ಕರಿಂದ ಕಬ್ಬು ಪೂರೈಕೆ ಸ್ಥಗಿತಗೊಳಿಸಲಾಗಿದೆ. ಅಲ್ಲದೆ ಕಬ್ಬು ನುರಿಸುವ ಕಾರ್ಯ ಪ್ರಸ್ತುತ ಹಂಗಾಮಿನಲ್ಲಿ ಮುಕ್ತಾಯಗೊಳಿಸಿದ್ರೆ, ಆದರೆ ಯಂತ್ರೋಪಕರಣ ಸರಿ ಇಲ್ಲದ ಕಾರಣ ಕಾರ್ಖಾನೆ ಸ್ಥಗಿತಗೊಳಿಸಿದೆ ಎಂದು ಅಪಪ್ರಚಾರ ನಡೆಯುತ್ತಿದ್ದು, ಕಾರ್ಖಾನೆ ಹಿತದೃಷ್ಟಿಯಿಂದ ಇಂತಹ ಅಪಪ್ರಚಾರಗಳಿಗೆ ಕಿವಿಕೊಡದಂತೆ ಮನವಿ ಮಾಡಿದ್ರು. ಇನ್ನು ಮೈಶುಗರ್ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಉಳಿದಿರುವ ಒಪ್ಪಿಗೆ ಕಬ್ಬನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಸ್ಥಳೀಯ ಶಾಸಕರು ಸೇರಿದಂತೆ ಬೇರೆ ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಲು ಕ್ರಮ ವಹಿಸೋದ್ರ ಜತೆಗೆ ರೈತರ ಹಿತ ಕಾಪಾಡಲು ಬದ್ಧರಾಗಿದ್ದಾರೆ ಅಂತ ತಿಳಿಸಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಸ್ಥಳೀಯ ಶಾಸಕರ ಶ್ರಮದಿಂದ ಪುನರಾರಂಭಗೊಂಡು ರಾಜ್ಯದಲ್ಲಿ ಉತ್ತಮ ಕಾರ್ಖಾನೆಯಾಗಿ ಕಾರ್ಯನಿರ್ವಹಿಸಿದೆ ಅಂತ ತಿಳಿಸಿದ್ರು.
ಬಂದ್ ಎನ್ ಬಂದ್ ಹಾಗೂ ಯಂತ್ರೋಪಕರಣ ದುರಸ್ತಿಯ ಹಿನ್ನೆಲೆಯಲ್ಲಿ ಕಾರ್ಖಾನೆಗಳು ಸ್ಥಗಿತಗೊಂಡಿದೆ ಅಂತ ಅಪಪ್ರಚಾರ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಈ ಈ ಒಂದು ಮಾಧ್ಯಮದ ಮೂಲಕ ನಾನು ನಾವೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೇಳ್ಕೊಳ್ಳೋದೇನು ಅಂತಂದರೆ, ಒಂದು ಉಜ್ವಲಗೊಳ್ಳುವಂಥ ದಿಕ್ಕಿನಲ್ಲಿ ಪ್ರಾರಂಭ ಆಗಿರುವಂಥ ಒಂದು ಕಾರ್ಖಾನೆಯನ್ನು ಅಪ ಅಪಪ್ರಚಾರದ ಮೂಲಕ ತೇಜೋವಧೆ ಮಾಡೋದನ್ನು ನಿಲ್ಲಿಸಿ ಅಂತ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಕಾರ್ಖಾನೆ ಸುಸ್ಥಿತಿಯಲ್ಲಿದೆ. ಮತ್ತು ಮುಂದಿನ ದಿನಗಳಲ್ಲಿ ಎಥನಾಲ್ ಘಟಕ, ಮದ್ಯಸಾರ ಘಟಕವನ್ನು ಪ್ರಾರಂಭ ಮಾಡುವಂಥದ್ದು, ಕಾರ್ಖಾನೆಯ ದುರಸ್ತಿ ಮಾಡುವಂಥ ದಿಕ್ಕಿನಲ್ಲಿ ಕಾರ್ಖಾನೆಯನ್ನು ಸ್ಥಗಿತಗೊಳಿಸಲಾಗಿದೆ. ಮುಂದಿನ ಸಾಲಿನಲ್ಲಿ ಆರು ಲ ಆರು ಲ ಆರು ಲಕ್ಷದಿಂದ ಏಳು ಲಕ್ಷ ಟನ್ ಕಬ್ಬನ್ನು ಅರಿಯುವಂಥ ಒಂದು ಉದ್ದೇಶದಿಂದ ಕಾರ್ಖಾನೆಯನ್ನು ಸ್ಥಗಿತಗೊಳಿಸಿ ಕಾರ್ಖಾನೆ ಎಲ್ಲ ರೀತಿಯ ಸರ್ವಾಂಗೀಣ ಬೆಳೆಗೆ ಬೆಳವಣಿಗೆಗಳನ್ನಾಗುವಂಥ ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರ ನೇತೃತ್ವದ ಮೈಸೂರು ಕಾರ್ಖಾನೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರುಗಳು, ವಿಧಾನ ಪರಿಷತ್ತರ ಸದಸ್ಯರುಗಳ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕಾರ್ಖಾನೆಯನ್ನು ನಡೆಸುವಂಥ ಒಂದು ಪ್ರಯತ್ನ ಆಗ್ತದೆ ಅಂತ ಹೇಳ್ತಾ, ಮತ್ತು ಮತ್ತೊಂದು ವಿಚಾರ, ಕೆಲವು ರೈತರ ಮುಖಂಡರ ಆಕ್ಷೇಪಣೆ ಬರ್ತಾ ಇದೆ. ಏನು ತರ್ಟಿ ಪರ್ಸೆಂಟ್ ಕಬ್ಬು ಉಳಿದಿದೆ, ರೈತರು ಅತಂತ್ರರಾಗಿದ್ದಾರೆ ಎನ್ನುವ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅದು ನಾನೊಪ್ಪಿಗೆ ಕಬ್ಬು. ಏನು ನಾನೊಪ್ಪಿಗೆ ಕಬ್ಬು ಮಂಡ್ಯ ಶುಗರ್ ಫ್ಯಾಕ್ಟ್ರಿ ವ್ಯಾಪ್ತಿಯಲ್ಲಿ ಇದೆ, ಆ ಕಬ್ಬನ್ನು ಬೇರೆ ಕಾರ್ಖಾನೆಗಳಿಗೆ ಸರಬರಾಜು ಮಾಡುವಂಥ ಒಂದು ಪ್ರಯತ್ನವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಹಾಗೂ ಜಿಲ್ಲಾಡಳಿತ ಜವಾಬ್ದಾರಿಯನ್ನು ತಗೊಳ್ತದೆ. ಯಾವ ರೈತರು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸದ್ಯದಲ್ಲೇ ಆ ಪ್ರಯತ್ನವನ್ನು ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಹಾಗೂ ಶಾಸಕರು ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನು ರೈತರಲ್ಲಿ ತಿಳಿಸೋಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಹಂಗಾಮ್ ಗಂಟ ನಡೆಯುತ್ತೆ.
ಮುಂದಿನ ಹಂಗಾಮು
ಮುಂದಿನ ಹಂಗಾಮು ಶುರು ಮಾಡೋದು, ಈಗೇನು ಶುರು ಮಾಡಲ್ಲ.
ಜೂನ್ ಜೂನ್ ಜುಲೈಗೆ.